ಮಟ್ಟದಲ್ಲಿ ಏನು ಕಾರ್ಯಚಟುವಟಿಕೆ ನಡೆದಿದೆ, ಬೂತ್ ಮಟ್ಟದಲ್ಲಿ ಏನು ಪಕ್ಷದ ಸಂಘಟನೆ ನಡೆದಿದೆ ಮತ್ತು ಎಲ್ಲ ಬೂತ್ ಮಟ್ಟದ ಪದಾಧಿಕಾರಿಗಳ ಆಯ್ಕೆ ಮತ್ತು ಅದಕ್ಕೆ ಯಾರು ಮುಖ್ಯಸ್ಥರಿರ್ತಾರೆ, ಇದೆಲ್ಲವೂ ಆಗಿದೆ ಇಲ್ಲ ಅನ್ನುವಂಥದ್ದು ಅವರೆಲ್ಲವೂ ಪ್ರತಿಯೊಬ್ಬರನ್ನು ಎಲ್ಲಿ ಪ್ರತಿಯೊಬ್ಬ ಘಟಕದ ಅಧ್ಯಕ್ಷರು ಕರೆದು ಮಾತಾಡಿ ವಿವರಣೆ ಪಡ್ಕೊಂಡಿದ್ದಾರೆ. ಮತ್ತು ಎಲ್ಲಿ ಆಗಿಲ್ಲ ಅದು ಆದಷ್ಟು ಬೇಗನೆ ಕಂಪ್ಲೀಟ್ ಮಾಡಬೇಕು ಮತ್ತು ಬೂತ್ ಮಟ್ಟ ಸ್ಟ್ರೆಂಥನ್ ಆದರೆ ಇವತ್ತು ಪಕ್ಷ ಚುನಾವಣೆಯಲ್ಲಿ ಯಶಸ್ವಿಯಾಗಿ ಸಾಧನೆ ಮಾಡಲಿಕ್ಕೆ ಸಾಧ್ಯತೆ ಅನ್ನುವಂಥದ್ದು ಮೂಲವಾದಂಥ ಮಂತ್ರ. ಅದಕ್ಕೆ ಹೆಚ್ಚು ಒತ್ತು ಕೊಡುವಂಥ ಕೆಲಸ ಆಗಿದೆ.
ಸರ್, ಈಗ ಈ ಹಿಂದೆ ಟಿಕೆಟ್ ಅನ್ನು ತೆಗೆದುಕೊಂಡವರು ರೇವಣ್ಣ ಅವರಾಗಿರ್ಬೋದು, ಕೆಲವೊಂದಿಷ್ಟು ಜನ ಬರ್ತಾನೆ ಇಲ್ಲ, ಅಂತರ ಕಾಯ್ದುಕೊಳ್ತಾ ಇದ್ದಾರೆ. ಸೊ ಅದು ಏನಾಗ್ಬಿಟ್ಟಿದೆ, ಹಳಬ್ರು ಹೊಸಬ್ರು ಅನ್ನೋರ್ ತರ ನಿಮ್ಮ ಪಕ್ಷದಲ್ಲಿ.
ಇಲ್ಲ ನೋಡಿ ನೋಡಿ ಒಂದು ನಾನು ಹೇಳ್ತೀನಿ, ನಾನು ಚಿಕ್ಕ ರೇವಣ್ಣವರಿಗೆ ಎರಡು ಮೂರು ಸಲ ಟೆಲಿಫೋನ್ ಮುಖಾಂತರ ಮಾತಾಡಿದ್ದೇನೆ. ಅವರಿಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದೆ, ನನಗೆ ತಿಳಿಸಿದ್ದಾರೆ ಅವರು ಆರೋಗ್ಯದ ಸಮಸ್ಯೆ ಇದೆ, ಅದಕ್ಕಾಗಿ ಚುನಾವಣೆಯಲ್ಲಿ ಸಕ್ರಿಯವಾಗಿ ನಾನು ಭಾಗವಹಿಸ್ತೀನಿ ಅನ್ನುವಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಅವರು ಕೂಡ ಇದ್ದಂಥ ಅವರೇ ಬೆಂಬಲಿಗರಿದ್ದಾರೆ, ಅವರು ಸಹಿತ ನಿನ್ನೆ ನಾನು ನನ್ನ ಜೊತೆ ಸಮಾಲೋಚನೆ ಮಾಡಿದರು. ಮತ್ತು ಮಾಜಿ ಶಾಸಕರಂಥ ಹಿರಿಯ ನಾಯಕರಂಥ ಮಹದೇವಪ್ಪ ಯಾದವಾಡವರು ಸಹಿತ ನನ್ನ ಜೊತೆ ಸಮಾಲೋಚನೆ ಮಾಡಿದರು. ಎಲ್ಲರೂ ಕೂಡ್ಕೊಂಡು ಇವತ್ತು ಅಲ್ಲಿ ಈ ರಾಮದುರ್ಗದಲ್ಲಿ ಎಲ್ಲರೂ ಸಂಘಟಿತರಾಗಿ ಕೆಲಸ ಮಾಡ್ತೀವಿ, ಎಲ್ಲರೂ ಒಗ್ಗಟ್ಟಿಸಿ ಕೆಲಸ ಮಾಡ್ತೀವಿ ಅನ್ನುವಂಥದ್ದು ನಿನ್ನೆ ಮಾತುಕತೆ ಆಗಿದೆ.
ರಾಮದುರ್ಗ, ಸವದತ್ತಿ ಮತ್ತು ಬೈಲಹೊಂಗಲದಲ್ಲಿ ಮೂಲ ಮತ್ತು ವಲಸೆ.
ನಿಮ್ಮ ಮನೆ ಮನೆ ಮಾತಾಗಿರುವ Pritam Newsಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮಿಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನಮಸ್ತೆ, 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 ನಮಸ್ತೆ.